ವಚನ ಕಾಯ ಕೃತ ಕಾರಿತ ಅನುಮೋದನೆ ಸೌರಂಭ ಸಮಾರಂಭ ಆರಂಭ ಕ್ರೋಧ ಮಾನ ಮಾಯಾ ಲೋಭ ಪ್ರಮಾದಿ ಕಷಾಯ ಇತ್ಯಾದಿ ವಿಕಾರಿ ವಿಕಲ್ಪ ವಿಭಾವಗಳಿಂದ ನನ್ನ ಕಡೆಯಿಂದ ಹಿಂದಿನ ಭವದಿಂದ ಈ ಭವದ ಈ ಸಮಯದವರೆಗೂ ಬುದ್ಧಿ ಅಬುದ್ಧಿಪೂರ್ವಕವಾಗಿ ನಿಜವಾದ ದೇವ ಶಾಸ್ತ್ರ ಗುರು ಧರ್ಮದ ಸಲುವಾಗಿ ಅವಿನಯ ಅನಾದರವಾಗಿದ್ದರೆ ಪ್ರಭು ಮನಸಾರೆ ಕ್ಷಮೆ ಕೇಳುವೆ, ನನ್ನನ್ನು ಕ್ಷಮಿಸಿ. ಅವಿನಯ ಅನಾದರ ಮಾಡಿದಂತಹ ವಿಕಾರಿ ವಿಕಲ್ಪ ನನ್ನಿಂದ ಪೂರ್ಣವಾಗಿ ಭಿನ್ನವೇ. ನಾನೊಂದು ಜ್ಞಾನಾನಂದ ನಾಯಕ ಸ್ವಭಾವಿ ನಿಜ ಭಗವಾನಾತ್ಮನಿದ್ದೇನೆ. ಭ ಎಂದರೆ ಜ್ಞಾನ, ನಾನೊಂದು ಸುಜ್ಞಾನವಾನ್ ಆತ್ಮ ಇದ್ದೇನೆ. ಸಂಯಮದ ಪಾಲನೆ ಮಾಡಿರದಿದ್ದರೆ, ಶೀಲ ವ್ರತದಲ್ಲಿ ದೋಷಾಧಿಕಗಳು ಆಗಿದ್ದರೆ ಮಾಡಿದ್ದರೆ, ತೆಗೆದುಕೊಂಡ ವ್ರತದಲ್ಲಿ ಅತಿಚಾರನಾಚಾರ ಅತಿಕ್ರಮ ವ್ಯತಿಕ್ರಮ ದೋಷಾಧಿಕಗಳು ಆಗಿದ್ದರೆ, ಏಕೇಂದ್ರಿಯದಿಂದ ಸಂಜ್ಞೆ ಪಂಚೇಂದ್ರಿಯ ಜೀವಗಳ ಹಿಂಸಾ ವಿರಾಧನ ಆಗಿದ್ದರೆ, ಹಗಲು ಹೊತ್ತಿನಿಂದ ರಾತ್ರಿಯವರೆಗೆ ಆಗಿರುವಂತಹ ಎಲ್ಲಾ ದೋಷಗಳು, ಬುದ್ಧಿ ಅಬುದ್ಧಿಪೂರ್ವಕವಾಗಿ ಆಗಿರುವಂತಹ ಎಲ್ಲಾ ದೋಷಗಳು ಮಿಥ್ಯ ಆಗಲಿ ಪ್ರಭು. ಮಿಥ್ಯ ಅಂದರೆ ಅಸತ್ಯವಾಗಲಿ, ಅಸತ್ಯ. ನಾನು ನನ್ನ ಪರಮ ಶಾಂತ ಪವಿತ್ರ ಶುದ್ಧ ಗಂಭೀರ ನಿರ್ವಿಕಾರ ನಿರ್ವಿಕಲ್ಪ ನಿರ್ವೇದ ನಿಷ್ಕಷಾಯಿ ನಿರ್ಮೋಹ ನಿರ್ಮಮತ್ವ ನಿರ್ಮಲ ನಿರಾಮಯ ನಿರಾಕುಲ ಜ್ಞಾನಾನಂದ ಸ್ವಭಾವದಲ್ಲಿ ಮಾತ್ರ ಉಳಿಯಲಿ. ಆಗಿರುವಂತಹ ಈ ಎಲ್ಲ ದೋಷಗಳ ಸಲುವಾಗಿ ಪ್ರಭು ಮನಸಾರೆ ಕ್ಷಮೆ ಕೇಳಿ ಪ್ರಾಯಶ್ಚಿತ್ತವೆಂದು ಶ್ರೀ ಸ್ವಾಮಿ ವೀತರಾಗ ಪ್ರಭುವಿನ ಚರಣಾರವಿಂದದಲ್ಲಿ ನನ್ನ ಅನಂತಾನಂತ ವಂದನೆಗಳು. ಅನಂತ ಮುಕ್ತನಾಗುವ ಭವದವರೆಗೂ ನನ್ನ ಅನಂತಾನಂತ ವಂದನೆಗಳು. ಪ್ರಭು ಮನಸಾರೆ ಭಾವ ಭಾವಿಸುವೆನು. ಮುಕ್ತನಾಗುವ ಭವದವರೆಗೂ ಜೈನ ಕುಲ ಜೈನ ಧರ್ಮ ಪ್ರಭು ನಿಮ್ಮ ಸಾನ್ನಿಧ್ಯ ಸುಬುದ್ಧಿ ದರ್ಶನದ ಭಾವ ಹಾಗೂ ನನ್ನ ಸ್ವರೂಪದ ಜ್ಞಾನ ಸದಾ ಇರಲಿ ಪ್ರಭು. ನಾನು ಭಾವ ಭಾವಿಸುವೆನು. ನನಗೆ ಹಾಗೂ ವಿಶ್ವದ ಸಮಸ್ತ ಜೀವರಾಶಿಗಳಿಗೆ ದುಃಖ ದೂರವಾಗಲಿ, ಸುಖವಾಗಲಿ, ಸುಖಿಯಾಗಿರಲಿ. ದುಃಖ ದೂರವಾಗಲಿ, ಸುಖವಾಗಲಿ, ಸುಖಿಯಾಗಲಿ. ಎಲ್ಲರಿಗೂ ಒಳ್ಳೆಯ ಬುದ್ಧಿ ಇರಲಿ, ಒಳ್ಳೆಯವರಾಗಲಿ, ಒಳ್ಳೆಯದೇ ಆಗಲೆಂಬ ಭಾವ ಭಾವಿಸುವೆನು ಪ್ರಭು. ಆತ್ಮಕಲ್ಯಾಣ ಧರ್ಮ ಸಾಧನೆಯ ಬೋಧ ಕೊಡುವಂಥ ಭಾವಲಿಂಗಿಯ ಸಂತರ ಸಾನ್ನಿಧ್ಯ ಸದಾ ಸಿಗಲಿ ಪ್ರಭು, ಸದಾ ಸಿಗಲಿ.
ಮುಕ್ತನಾಗುವ ಭವದವರಿಗೆ ಪ್ರಭು, ನನ್ನ ಸ್ವರೂಪದ ಬೋಧ ಕೊಡುವಂತ ನನ್ನ ಸಾನ್ನಿಧ್ಯ ಅಂದರೆ ನನಗೆ ಆ ಅಂತ ಮುನಿರಾಜರ ಗುರುಗಳ ಸಾನ್ನಿಧ್ಯ ಸದಾ ಸಿಗಲಿ ಎಂಬ ಭಾವ ಭಾವಿಸು. ಈ ದೇಹದ ವಿಯೋಗ ಆಗುವಾಗ ಸಂಯಮ ಸಹಿತ ಸಲ್ಲೇಖನ ಪೂರ್ವಕ ಕಷಾಯ ವೇದನ ಭಯರಹಿತ ಶಾಂತ ಚಿತ್ತದಿಂದ ಭೇದ ವಿಜ್ಞಾನದ ಸಹಿತ, ಭೇದ ವಿಜ್ಞಾನದಲ್ಲಿ ದೇಹ ಮತ್ತು ಆತ್ಮನ ವಿಯೋಗ, ಸಂಯೋಗದಲ್ಲಿರುವಂಥ ಈ ದೇಹ ವಿಯೋಗ ಆಗುವುದೇ ಎಂಬ ಭೇದ ವಿಜ್ಞಾನದ ಸಹಿತವಾಗಿ ಶಾಂತ ಚಿತ್ತದಿಂದ ಅರಂತರ ನಾಮಸ್ಮರಣೆ ಮಾಡುತ್ತಾ ಮಾಡುತ್ತಾ ಭಾವಲಿಂಗ ಸಂತರ ಉಪದೇಶಾಮೃತವನ್ನು ಸ್ವೀಕಾರ ಮಾಡುತ್ತಾ ಸೇವಿಸುತ್ತಾ ಅದರಲ್ಲಿ ನನ್ನ ಈ ದೇಹದ ವಿಯೋಗ ಆಗಲಿ ಎಂಬ ಭಾವವನ್ನು ಭಾವಿಸುತ್ತೇನೆ ಪ್ರಭು. ಮುಕ್ತನಾಗುವ ಭವದವರಿಗೆ ನನ್ನ ಅನಂತ ಅನಂತ ವಂದನೆಗಳು, ಅನಂತ ಅನಂತ ವಂದನೆಗಳು. ಓಂ ನಮಃ. ಓಂ ನಮಃ. ಓಂ ನಮಃ. ವಿಸರ್ಜನ. ಓಂ ಹ್ರೀಂ ಶ್ರೀ ಅನಂತ ಅನಂತ ಸಿದ್ಧ ಪರಮೇಷ್ಠಿಭ್ಯೋ ನಮಃ. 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 ಓಂ ಹ್ರೀಂ ಶ್ರೀ ಅನಂತ ಅನಂತ ಸಿದ್ಧ ಪರಮೇಷ್ಠಿಭ್ಯೋ ನಮೋ ನಮಃ, ನಮೋ ನಮಃ. ನಿಜವಾದ ದೈವಶಾಸ್ತ್ರ ಗುರು ಧರ್ಮ ಜಿನವಾಣಿ ಮಾತೆ ಪಂಚ ಪರಮೇಷ್ಠಿಗಳ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ನನ್ನ ಅನಂತ ಅನಂತ ವಂದನೆಗಳು. ಮುಕ್ತನಾಗುವ ಭವದವರೆಗಿನ ನನ್ನ ಅನಂತ ಹಾಗೂ.